ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to Infoloka. Friends, ವಿಜ್ಞಾನಿಗಳು ಅಂತರಿಕ್ಷದಲ್ಲಿ ಅಥವಾ ಯಾವುದೇ ಒಂದು ಗ್ರಹದ ಬಗ್ಗೆ space ಮಿಷನ್ನನ್ನು ಕೈಗೆತ್ತಿಕೊಂಡಾಗ ಅವರು ಸ್ಯಾಟಲೈಟ್ಗಳನ್ನು ಲಾಂಚ್ ಮಾಡುತ್ತಾರೆ, ಇಲ್ಲವೇ ಆ ಗ್ರಹಗಳಲ್ಲಿ ರೋಬೋಟ್ಗಳನ್ನು ಇಳಿಸಿ ಅಧ್ಯಯನ ಮಾಡುತ್ತಾರೆ. ಆದರೆ ಕೆಲವೊಮ್ಮೆ ಮನುಷ್ಯರೇ ಅಲ್ಲಿಗೆ ಹೋಗಿ ಸಂಶೋಧನೆಯನ್ನು ಮಾಡಬೇಕಾಗುತ್ತದೆ. ಇವರೇ ಗಗನಯಾನಿಗಳು. ಆದರೆ ಭೂಮಿಯಂತೆ ಉಳಿದ ಗ್ರಹಗಳು ಇರುವುದಿಲ್ಲ. ಅಲ್ಲಿ ಉಷ್ಣತೆ, ಒತ್ತಡ, ಗುರುತ್ವಾಕರ್ಷಣೆ ಮತ್ತು ವಾತಾವರಣದಲ್ಲಿ ಬಹಳಷ್ಟು ವ್ಯತ್ಯಾಸಗಳು ಆಗುತ್ತವೆ. ಆದ್ದರಿಂದ ಮನುಷ್ಯ ಅಲ್ಲಿ ಬದುಕಲು ಸಾಧ್ಯವಿಲ್ಲ. ಆಗ ಮನುಷ್ಯನನ್ನು ರಕ್ಷಣೆ ಮಾಡುವುದೇ ಈ space ಸೂಟ್ಗಳು. ಇಂದು ಅತ್ಯಾಧುನಿಕ ತಂತ್ರಜ್ಞಾನದಿಂದಾಗಿ space ಸೂಟ್ಗಳಲ್ಲಿ ಏನೆಲ್ಲ ಬದಲಾವಣೆ ಆಗಿವೆ ಗೊತ್ತಾ? ಒಂದು space ಮಿಷನ್ಗೂ ಮೊದಲು ಗಗನಯಾನಿಗಳು ಏನೆಲ್ಲ ಕಷ್ಟಪಡುತ್ತಾರೆ ಮತ್ತು ಹೇಗೆಲ್ಲ ತಯಾರಿ ಮಾಡಿಕೊಳ್ಳುತ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫ್ರೆಂಡ್ಸ್, ಭವಿಷ್ಯದಲ್ಲಿ ವಿಜ್ಞಾನಿಗಳು ಚಂದ್ರನ ಕಕ್ಷೆಯ ಬಳಿ ಬೇಸ್ ಕ್ಯಾಂಪ್ನ ನಿರ್ಮಾಣ, ಚಂದ್ರನಲ್ಲಿ ಅನ್ವೇಷಣೆ ಮತ್ತು ಮಂಗಳ ಗ್ರಹಕ್ಕೆ ಹೋಗುವಂತಹ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ಇದಕ್ಕಾಗಿಯೇ ಅತ್ಯಾಧುನಿಕ space ಸೂಟ್ಗಳನ್ನು ತಯಾರಿಸುತ್ತಿದ್ದಾರೆ. ಅವು ಮೊದಲಿಗಿಂತ ಹೆಚ್ಚು ಫ್ಲೆಕ್ಸಿಬಲ್ ಮತ್ತು ವಿಭಿನ್ನವಾಗಿವೆ. ಇಂಜಿನಿಯರ್ಗಳು ಹೊಸ ಡಿಸೈನ್ಗಳನ್ನು ಮಾಡಿ ಟೆಸ್ಟ್ ಮಾಡುತ್ತಿದ್ದಾರೆ. ಇದರಿಂದ ಭವಿಷ್ಯದಲ್ಲಿ ಹೆಚ್ಚಿನ ಅನ್ವೇಷಣೆ ಸಾಧ್ಯವಾಗುತ್ತದೆ. ಮನುಷ್ಯ space ಸೂಟ್ಗಳನ್ನು ಧರಿಸಿ ಅನೇಕ ಪ್ರಮುಖ ಅನ್ವೇಷಣೆಗಳನ್ನು ಮಾಡಿದ್ದಾನೆ. ಅವುಗಳಲ್ಲಿ ಮೊದಲ ಸಲ space ಕ್ರಾಫ್ಟ್ನಿಂದ ಹೊರಗೆ ಹೋಗಿದ್ದು ಮತ್ತು ಚಂದ್ರನ ಮೇಲೆ ಮನುಷ್ಯ ಕಾಲಿಟ್ಟಿದ್ದು ಪ್ರಮುಖ ಘಟನೆಗಳು. ಇವೆಲ್ಲವೂ space ಸೂಟ್ಗಳ ಸಹಾಯದಿಂದ ಸಾಧ್ಯವಾಯಿತು. space ಕ್ರಾಫ್ಟ್ನಿಂದ ಮನುಷ್ಯನನ್ನು ಹೊರಗೆ ಕಳಿಸುವುದನ್ನು ಇ ವಿ ಎ ಎನ್ನುತ್ತಾರೆ. ಅಂದರೆ ಇಲ್ಲಿ space ಸೂಟ್ ಧರಿಸಿದ ಗಗನಯಾತ್ರಿ ಹೊರಗೆ ಬಂದು ಸ್ಪೇಸ್ ವಾಕ್ ಮಾಡುತ್ತಾರೆ. ಇಲ್ಲಿ ಗಗನಯಾತ್ರಿಗಳು ಇಂಟರ್ನ್ಯಾಷನಲ್ space ಸೆಂಟರ್ನ ರಿಪೇರಿ ಮಾಡುವುದು, ಪಾರ್ಟ್ಗಳನ್ನು ಚೇಂಜ್ ಮಾಡುವುದು, ಹಾರ್ಡ್ವೇರ್ಗಳನ್ನು ಅಪ್ಗ್ರೇಡ್ ಮಾಡುವುದು ಇಂತಹ ಮುಂತಾದ ಕೆಲಸಗಳನ್ನು ಮಾಡುತ್ತಾರೆ. ಅಲ್ಲದೆ ಹಬಲ್ ಟೆಲಿಸ್ಕೋಪ್ನ ರಿಪೇರಿಯಂತಹ ಕಠಿಣವಾದ ಕಾರ್ಯಗಳನ್ನು ಸಹ ಮಾಡುತ್ತಾರೆ. ಇಲ್ಲಿ ಗಗನಯಾನಿಗಳು ಅಂತರಿಕ್ಷದಲ್ಲಿ ತೇಲುತ್ತಾ ತಮ್ಮ ಕೈಗಳನ್ನು ಬಳಸಿಕೊಂಡು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುತ್ತಾರೆ. ಆದರೆ ಚಂದ್ರನ ಮೇಲೆ ಅನ್ವೇಷಣೆ ಮಾಡುವಾಗ ಗಗನಯಾನಿಗಳು ತಮ್ಮ ಕೈಗಳ ಜೊತೆಗೆ ಕಾಲುಗಳನ್ನು ಸಹ ಉಪಯೋಗಿಸಬೇಕಾಗುತ್ತದೆ ಮತ್ತು ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಲು ಬಾಗಬೇಕಾಗುತ್ತದೆ. ಅದಕ್ಕಾಗಿಯೇ ಗ್ರಹಗಳ ಅನ್ವೇಷಣೆಗಾಗಿ ಹೊಸ space ಸೂಟ್ಗಳನ್ನು ಡೆವಲಪ್ ಮಾಡಿದ್ದಾರೆ. ಅವುಗಳೇ ಎಕ್ಸ್ ಇ ಎಮ್ ಯು. ಇವುಗಳನ್ನು ಚಂದ್ರನ ಅನ್ವೇಷಣೆ ಮತ್ತು ಮಂಗಳ ಗ್ರಹದ ಮಿಷನ್ಗಳಲ್ಲಿ ಬಳಸಲಾಗುತ್ತದೆ ಮತ್ತು ಈ space ಸೂಟ್ಗಳನ್ನು ಧರಿಸಿಕೊಂಡು ಸಾಕಷ್ಟು ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ.
ಮೊದಲೆಲ್ಲ ಗಗನಯಾನಿಗಳು space ಸೂಟ್ಗಳನ್ನು ಶರ್ಟ್ ಮತ್ತು ಪ್ಯಾಂಟ್ನಂತೆ ಧರಿಸುತ್ತಿದ್ದರು. ಆದರೆ ಈಗ space ಸೂಟ್ಗಳು ಸಿಂಗಲ್ ಪೀಸ್ ಯೂನಿಟ್ನಂತೆ ಇವೆ. ಇವುಗಳ ಒಳಗೆ ಜಾರಿಕೊಂಡು ಸುಲಭವಾಗಿ ಧರಿಸಬಹುದು ಮತ್ತು ಇವುಗಳನ್ನು ಧರಿಸಿದ ಮೇಲೆ ಹೇಗೆ ಬೇಕೋ ಹಾಗೆ ಬಾಡಿಯನ್ನು ಮೂವ್ ಮಾಡಬಹುದು. ಈ ಎಲ್ಲ ಬದಲಾವಣೆಗಳಿಗೆ ಹಿಂದೆ ಕಲಿತ ಪಾಠಗಳೇ ಕಾರಣ. ಅದೇನೆಂದರೆ, ಹಿಂದೆ ಅಪೋಲೋ ಮಿಷನ್ಗಳಲ್ಲಿ ಚಂದ್ರನ ಮೇಲೆ ಗಗನಯಾನಿಗಳು ಸುಲಭವಾಗಿ ನಡೆಯದೆ ಜಿಗಿಯುತ್ತಾ ಸಾಗಬೇಕಾಗಿತ್ತು. ಆ ಕಾಲದ space ಸೂಟ್ಗಳನ್ನು ಹೇಗೆ ಡಿಸೈನ್ ಮಾಡಿದ್ದರು ಅಂದರೆ ಸರಿಯಾಗಿ ನಡೆಯಲು ಬರುತ್ತಿರಲಿಲ್ಲ, ಕುಳಿತುಕೊಳ್ಳಲು ಆಗುತ್ತಿರಲಿಲ್ಲ ಮತ್ತು ಬಾಗಲು ಬರುತ್ತಿರಲಿಲ್ಲ. ಹೀಗಾಗಿ ಗಗನಯಾನಿಗಳಿಗೆ ಸರಿಯಾಗಿ ಸಂಶೋಧನೆ ಮಾಡಲು ಮತ್ತು ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಲು ತುಂಬಾ ಕಷ್ಟ ಆಗುತ್ತಿತ್ತು. ಇದರಿಂದ ಪಾಠ ಕಲಿತ ಇಂಜಿನಿಯರ್ಗಳು ನೆಕ್ಸ್ಟ್ ಜನರೇಷನ್ space ಸೂಟ್ಗಳನ್ನು ತಯಾರಿಸಿದ್ದಾರೆ. ಇದರಿಂದಾಗಿ ಈಗ ಗಗನಯಾನಿಗಳು ಸುಲಭವಾಗಿ ನಡೆಯಬಹುದು ಮತ್ತು ಎಲ್ಲ ದಿಕ್ಕುಗಳಲ್ಲೂ ಕೈಗಳನ್ನು ತಿರುಗಿಸಬಹುದು. ಇದರಿಂದ ಬಾಡಿ ಮೂವ್ಮೆಂಟ್ ಇಂಪ್ರೂವ್ ಆಗುತ್ತೆ ಹಾಗೂ ಗಗನಯಾನಿಗಳಿಗೆ ಗಾಯಗಳಾಗುವ ಸಂಭವ ಕಡಿಮೆ ಆಗುತ್ತದೆ. ಈಗಿನ ನೆಕ್ಸ್ಟ್ ಜನರೇಷನ್ space ಸೂಟ್ಗಳನ್ನು ಧರಿಸಿಕೊಂಡು ಗಗನಯಾನಿಗಳು ಸುಲಭವಾಗಿ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಬಹುದು ಮತ್ತು ಚಂದ್ರನ ಮೇಲಿರುವ ತಗ್ಗು ಪ್ರದೇಶಗಳಲ್ಲಿ ಸರಿಯಾಗಿ ನಡೆಯಬಹುದು. ಈಗ ಕೇವಲ ಚಲನೆಯಲ್ಲಿ ಮಾತ್ರ ಬದಲಾವಣೆಗಳು ಆಗಿಲ್ಲ. ಈ ಆಧುನಿಕ space ಸೂಟ್ಗಳಲ್ಲಿ ಸ್ಪೆಷಲ್ ಬ್ಯಾಕ್ ಪ್ಯಾಕ್ ಸಹ ಇರುತ್ತದೆ. ಇದರಲ್ಲಿ ಉಸಿರಾಡಲು ಆಕ್ಸಿಜನ್ ಇರುತ್ತೆ, ಪ್ರೆಷರ್ ರೆಗ್ಯುಲೇಟರ್ಗಳು ಮತ್ತು ಥರ್ಮಲ್ ಲೂಪ್ ಇರುತ್ತದೆ. ಇದು ಉಸಿರಾಟದ ವೇಳೆ ಬಿಡುಗಡೆಯಾದಂತಹ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಹಾಕುತ್ತದೆ ಮತ್ತು ಗಗನಯಾನಿಗಳ ದೇಹವನ್ನು ಕೂಲ್ ಮಾಡುತ್ತದೆ. ಇವುಗಳಲ್ಲದೆ ಕೆಲವು ಎಲೆಕ್ಟ್ರಾನಿಕ್ ಉಪಕರಣಗಳು ಸಹ ಇರುತ್ತವೆ. ಈ ಎಲ್ಲ ಆಧುನಿಕ ಸೌಲಭ್ಯಗಳಿಂದಾಗಿ ಗಗನಯಾನಿಗಳು ಹೆಚ್ಚು ಕಾಲ ಅನ್ವೇಷಣೆ ಮಾಡಲು ಸಾಧ್ಯವಾಗುತ್ತದೆ. ಈ ಹೊಸ space ಸೂಟ್ಗಳ ಪರೀಕ್ಷೆ ಇಲ್ಲಿಗೆ ನಿಲ್ಲಲ್ಲ, ಅವುಗಳ Underwater test ಕೂಡ ನಡೆಯುತ್ತದೆ. ಇಲ್ಲಿ ಅಂತರಿಕ್ಷದಲ್ಲಿರುವ ಮೈಕ್ರೋ ಗ್ರಾವಿಟೇಷನಲ್ ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡಲಾಗುತ್ತದೆ. ಅಂತರಿಕ್ಷದಲ್ಲಿ ಇರುವಂತೆಯೇ ಈ ನೀರಿನಲ್ಲಿ ಗಗನಯಾನಿಗಳು ತೇಲುತ್ತಾ space ಸ್ಟೇಷನ್ನ ರಿಪೇರಿ, ಪಾರ್ಟ್ಸ್ ರಿಪ್ಲೇಸ್ಮೆಂಟ್ ಮತ್ತು ಸ್ಪೇಸ್ ವಾಕ್ನಂತಹ ಕೆಲಸಗಳನ್ನು ಮಾಡುತ್ತಾರೆ. ನಂತರ ಗಗನಯಾನಿಗಳ ಅಭಿಪ್ರಾಯದ ಮೇಲೆ ಅಗತ್ಯವಾದ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, microgravity, lunar gravity, Martian gravity ಹೀಗೆ ಎಲ್ಲ ರೀತಿಯ ಗುರುತ್ವಾಕರ್ಷಣಾ ಪ್ರದೇಶಕ್ಕೆ ಹೊಂದಿಕೊಳ್ಳುವಂತೆ ಈ space ಸೂಟ್ಗಳನ್ನು ಪರೀಕ್ಷೆ ಮಾಡುತ್ತಾರೆ. ಇದೆಲ್ಲ ಸರಿ, ಎಷ್ಟೇ ಆಧುನಿಕ ಟೆಕ್ನಾಲಜಿಗಳನ್ನು ಬಳಸಿ space ಸೂಟ್ಗಳನ್ನು ತಯಾರಿಸಿದರೂ ಅದನ್ನು ಧರಿಸಿದ ಮೇಲೆ ಗಗನಯಾನಿಗಳು ಹೇಗೆ ಕೆಲಸ ಮಾಡುತ್ತಾರೆ ಅನ್ನುವುದೇ ಮುಖ್ಯವಾಗುತ್ತದೆ. ಅದಕ್ಕೆ ಗಗನಯಾನಿಗಳ ಫಿಸಿಕಲ್ ಸ್ಟ್ರೆಂತ್, ವರ್ಕ್ಲೋಡ್ ಮತ್ತು ಇಂಜುರಿ ರಿಸ್ಕ್ಗಳನ್ನು ಗಮನಿಸಲಾಗುತ್ತದೆ. ಇದಕ್ಕಾಗಿ ವರ್ಚುವಲ್ ರಿಯಾಲಿಟಿ ಮತ್ತು ಮೋಷನ್ ಕ್ಯಾಪ್ಚರ್ನಂತಹ ತಂತ್ರಜ್ಞಾನಗಳನ್ನು ಬಳಸಿ ಡಾಟಾಗಳನ್ನು ಸಂಗ್ರಹಿಸಲಾಗುತ್ತದೆ. ಇವುಗಳ ಆಧಾರದ ಮೇಲೆ ಕೊನೆಯದಾಗಿ ಏನೆಲ್ಲ ಬದಲಾವಣೆಗಳನ್ನು ಮಾಡಬೇಕು ಅಂತ ನಿರ್ಧರಿಸಿ ಅಂತಿಮವಾಗಿ ಅತ್ಯಾಧುನಿಕ ನೆಕ್ಸ್ಟ್ ಜನರೇಷನ್ space ಸೂಟ್ಗಳನ್ನು ತಯಾರಿಸಲಾಗುತ್ತದೆ.
ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ, ಶ್ರಮಪಟ್ಟು, ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಿ, ಹಲವಾರು ಪರೀಕ್ಷೆಗಳನ್ನು ಮಾಡಿ ಈ ಆಧುನಿಕ space ಸೂಟ್ಗಳನ್ನು ತಯಾರಿಸುವ ಉದ್ದೇಶ ಒಂದೇ. ಅದೇನೆಂದರೆ ಅಂತರಿಕ್ಷದಲ್ಲಿ ಇನ್ನೂ ಹೆಚ್ಚಿನ ಸಂಶೋಧನೆಯನ್ನು ಮಾಡಿ ಬ್ರಹ್ಮಾಂಡದ ರಹಸ್ಯಗಳನ್ನು ತಿಳಿದುಕೊಳ್ಳುವುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.